ಸುಚ್ಚಾಪ್ ಆಗ್ಯಾರ ಇವರು, ಸುಚ್ಚಾಪ್ ಆಗ್ಯಾರ, ಮಕ್ಕೊಂಡ್ಬಿಟ್ಟಾರ ಇವರು, ಮಕ್ಕೊಂಡ್ಬಿಟ್ಟಾರ, ಮೂಡಪ್ ಮಾಡ್ಯಾರ ನಂಗ ಮೂಡಪ್ ಮಾಡ್ಯಾರ. ಹೋಗಿ ಮಾಮ, ಹೋಗಿ ಅಂದ್ರ ಹೋಗಿ ಮಾಮ, ಹೋಗಿ ಹೋಗಿ.
ಹೋಗಿಲ್ಲ, ಹೋಗ್ಯಾಕ ಬಂದಿಲ್ಲ. ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡೆದನು ನಾ ನಂಬಿದ ಗೆಳೆಯನ. ಹೇಳಲೇನು ಯಾರನ ಕುಡಸಾಯತನ, ನಂಬಲೇನು ಯಾರನ ಕುಡಸಾಯತನ. ಅವನು ಇಲ್ಲ ನೀನು ಇಲ್ಲ, ಮರಿಯಾಗಿ ಬೆಳೆದೇನ. ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಗೆಳೆಯನ, ನಮ್ಮ ಪ್ರೀತಿ ಒಡೆದನು ನಾ ನಂಬಿದ ಗೆಳೆಯನ.
ಹುಟ್ಟಿದ ಊರಿಗ ಹೋದರ ನಿನ್ನ ಕಟ್ಟಿ ಬಡಿತಾರ, ಭದ್ರಾವತಿಗೆ ಹೋದ ನೆಟ್ಟಗ ಮಾನ ಬಿಡಿದವತಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನಿ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನಿ ನಾ ದೂರ. ಕನಸಿನ್ಯಾಗ ನೆನಪ ಬಂದಂಗಾಕೈತಿ ಮಾವ, ನೆನಪ ಆಕೈತಿ ಮಾವ. ಮಾಮ ಏನಂದ್ರ ಟ್ರೆಂಡಿಂಗ್ ಪೂಚಿದ
ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡವಲ್ಯೋ ನಿಮ್ಮೌನ. ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡವಲ್ಯೋ ನಿಮ್ಮೌನ. ಯಾಕಾರ ಹತ್ತಿ ನನ್ನ ಬೆನ್ನ, ಓದಿರ ಹಿಡಿತಿದಿ ನೋಕಿನ. ಹಗಲೊತ್ತ ಕೊಟ್ಟಿ ನನ್ನ ಮಣ್ಣ, ಹಗಲೊತ್ತ ಕೊಟ್ಟಿ ನನ್ನ ಮಣ್ಣ, ದೇವರ ಬುದ್ಧಿ ಕೊಟ್ಟಿಲೇನ.
ಲವ್ವಾತೋ
ಆ
ಲಪುಡಾತೋ ಮನ್ನಿಯೂತ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರು ಅನತಿತ್ತೋ. ಲವ್ವಾತೋ ಲಪಡಾತೋ ಮನ್ನಿಯೂತ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರು ಅಲತಿತ್ತೋ. ನಾ ಅಲ್ಲಿ ನೀ ಇಲ್ಲಿ ಮರಗುದಾತ ಮನದಲ್ಲಿ, ನಾನಿರಿಸಿದ ಜಾಗ ಆತೋ ಈಗ ಖಾಲಿ.
ನನ್ನೇನ ಮಾಡತಿ ಬಿಡಲಿ, ಕಂಡಗ ಸುಖವನ್ನು ಕೊಡಲಿ. ಒಪ್ಪಿದ ನಿನ್ನ ಗಂಡ ದಿವಸ ಕುಡಿತಾನ ಹೆಂಗ, ನನ್ನ ಮರತರ ನನ್ನ ಮರತರ ಸುಖ ಸಾಗರ.
ನೀನ ಸಿಗ್ತಿ ಅಂತ ಇನ್ನು ಮದ್ವೆಯಾಗಿಲ್ಲ, ನೂರೆಂಟು ಹುಡುಗರ ಫೋಟೋ ಬಿಟ್ಟು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ಟ ಯಾವನಿಗೂ ಎದೆಯಾಗ ಜಾಗಿಲ್ಲ, ಕಣ್ಣು ಮುಚ್ಚಿ ಮದ್ವೆಯಾಗೋ ನನಗ ರೋಗಿಲ್ಲ, ಸಾಯುತನ ಸಾಕ್ತೀನಿ ಬಾರೋ ಮಾವಯ್ಯ, ನೀ ಸಾಯೋತನ ಸಾಕ್ತೀನಿ ಬಾರೋ ಮಾವಯ್ಯ, ನೀ ಕುಂತ ತಿನ್ನುವುದು ದುಡಿದು ಇಟ್ಟಿಗೆ ಮಾವಯ್ಯ, ಮಾವಯ್ಯ ಪ್ಯಾಂಟ್ ಒಳಗ ಭಾರಿ ಕಂತಿ ಮಾವಯ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಪ್ಯಾಂಟ್ ಒಳಗ ಭಾರಿ ಕಂತಿ ಮಾವಯ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ.
ಏ ಹುಡುಗಿ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸ ಅತ್ತಿಯ ಮಗಳೇನ ಅಲ್ಲ, ನೀ ಏನ ಮಾವನ ಮಗಳೇನ?
ಯಾರ್ದ ಮಗನು ಹೇಳ.
ಹೌದಾ?
ಇವತ್ ನಾಟಕ ಇವತ್ರ ಬಂದಿ ನಿಮ್ಮ ಊರಿಗೆ.
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸ ಅತ್ತಿಯ ಮಗಳೇನ, ನೀ ಏನ ಮಾವನ ಮಗಳೇನ? ನನ್ನೆನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ? ನನ್ನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ?
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಯಾರು ಇಲ್ಲ ನಂಗೆ ಯಾರು ಇಲ್ಲ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ. ಕಾಲೇಜ್ ಹೋಗ್ತೀನಿ ನಾನು, ಕಾಲೇಜ್ ಹೋಗ್ತೀನಿ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ. ಹರಿತೋ ಯವ್ವ ಹರಿತ, ನನ್ನ ನೋಟ್ಬುಕ್ ಹರಿತೋ ಯವ್ವ ಹರಿತ. ಏನಿಲ್ಲ ಸತ್ಯನ ಸಾಲಿಲೆ ಪಿಡಗ ಬರ್ಲಿ ನಿನಗ, ಮಣ್ಣಾಗಿಟ್ಟು ಮನಿಯಾಗ ಹುಡುಗ್ಲಿ.
ಯಪ್ಪ, ನಂದು ಮುರಿತು. ಇದ್ದದ್ದ ಒಂದು ಜ್ವಾಕಿ ಮಾಡಿಟ್ಟಿದ್ದಲ್ಲೋ ಯಪ್ಪ. ಮುರಿಯೋದು ಮುರಿಯಲಕ್ಕೂ ಅವನು ಚುಚ್ಚಬಾರ ಜಾಗ ಚುಚ್ಚಿ ನನಗ ಘಾತ ಮಾಡ್ತಲ್ಲೋ. ಇಲ್ರಿ, ಮುರಿದದಂದ್ರಿ ಏನ್ ತಿಳಿದಿರಿ? ಆಕಿ ಹಾದ ಹೊಡೆತಕ್ಕ ಅವನು ಪೆನ್ನ ಹಿಂಗಾಗಿ ಬಿಟ್ಟದ್ರಿ. ಅಲ್ಲಲೇ ನಿಮ್ಮ ಅವನ ಕಣ್ಣೇನು ಚಳಿ ಬಂದಂಗ ನೆತ್ತಿ ಮೇಲೆ ಬಂದಾವ ಏನಂತೀನಿ.
ಅಯ್ಯ,
ಕಣ್ಣದು ಸ್ವಲ್ಪ ತೆರ್ಕೊಂಡು ಅಡ್ಡಾಡೋದು ಕಲಿ. ಅಲ್ಲ, ಕಣ್ಣಾಗೇನು ಸಗಣಿ ಗಿಗಣಿ ಹಾಕ್ಯದೇನು? ಸ್ವಲ್ಪ ತೆರ್ಕೊಂಡು ಅಡ್ಡಾಡೋದು ಕಲಿ ನೀನ.
ಹಾ, ಏನದ ತರ್ಕೊಂಡ್ ಅಡ್ಡಾಡೋದು?
ಮತ್ತೇನ್ ತೆರ್ಕೊಂಡು ಅಡ್ಡಾಡ್ಬೇಕಂತ ಹುಡುಗಿ, ನಿನ್ನೆ ಇದ್ದು ಎರಡು ಗುಂಡು ಗುಂಡನ ಕಣ್ಣು ತೆರ್ಕೊಂಡು ಅಡ್ಡಾಡು ಅಂದೆ.
ಅಲ್ಲ, ಮತ್ತ ನೀ ತರ್ಕೊಂಡ್ ಅಡ್ಡಾಡ್ಬೇಕ? ಮೀಸಿ ಬಂದ ದೇಶ ನೋಡ್ಲಿಲ್ಲ ಅಂದಂಗ ತಿರುಗಬೇಡ ಹುಡುಗ. ಇಲ್ಲಿ ನಡೆಯಂಗಿಲ್ಲ ಏನು ನಿಮ್ದಿಲ್ಲಿ.
ಹೌದೌದೌದೌದು, ನೀನು ಅಂದೆಲ್ಲ ಮೀಸಿ ಬಂದವನಿಗೆ ದೇಶ ಕಂಡಿಲ್ಲ, ಅದು ಬರೋಬರಿ ಅದ. ಆದ್ರ ನಮ್ಮ ಮುತ್ತೇನು ಒಂದ್ ಅಂದಾನ, ಏನೋ ಬಂದಾಕಿಗೆ ಮುಂದಿನ ನೆಲ ಕಂಡಿಲ್ಲ ಅಂತ. ಹಂಗ ನೀನು ನಡಿಬೇಡ, ನೀನು ಒಂದ್ ಸ್ವಲ್ಪ ಜರ ನೋಡಿ ನಡೆಯೋದ್ ಕಲಿ.
ಆ ಯಾಕ ನನಗ ಹಾದು ಮತ್ ನನಗ ಹೆಂಗ ಬೇಕಂಗ ಮಾತಾಡಕತ್ತಿ? ಏ ಹುಡುಗ, ಯಾಕ ಮತ್ತೊಬ್ರ ಹೆಣ್ಮಕ್ಳಂದ್ರ ಕಿಮ್ಮತ್ತಿಲ್ಲ ನಿನಗ? ಇಲ್ಲಿ ತಿಳ್ಕೊ, ಎಂದರ ಹುಡುಗಿಯರ ಕಂಡಿ ಇಲ್ಲ, ನೋಡಿರ ಇಲ್ಲ ನೀನ. ನೋಡ್ದಂಗ ಕಾಣಿಸಂಗಿಲ್ಲ ಇವ, ಅದಕ್ಕೈಟ್ ಹುರುಪಿಗತ್ತಾನ.
ಇನ್ನ ನಾನು ಹುರುಪೆಲ್ಲಪ್ಪಿ ಎಲ್ಲಾರು ಕಂಡೀನಿ. ಸಮಾಧಾನ, ಜಾಸ್ತಿ ಅಳಗಾಡಿಸ್ಬೇಡ. ಹುಚ್ಚಿ ಬಿತ್ತ ನಾ ಇಲ್ಲಿ ಚೌಕಿ ಹಚ್ಕೋತೀನಿ.
ಆಯಾಯ ಮಾಮ, ಹುಚ್ಚಿ ಬಿಡಕಲ್ಲಿ ಏನಿದ್ರು ಜವಾರಿ ಮೀಸೆ ಐತಿದ.
ನನಗೆ ಗೊತ್ತೈತಿ ನೀವು ಹೊಲಿಗೆ ಹಾಕೊಂಡ್ ಬಂದಿ ಅಂತಂದ. ಅವೇ ಹೆಂಗ್ ಹುಚ್ಚಿ ಬೀಳ್ತಾವ ಹೇಳ. ಅಲ್ಲ ಹುಡುಗಿ, ನಾ ಹುಡುಗಿಯರ್ ಕಂಡೀನಿ, ಆದ್ರೆ ನಿನ್ನಂತ ಹುಡುಗಿ ನನ್ಗೆ ಇಲ್ಲಿವರೆಗೆ ಯಾವ ಹುಡುಗಿನೂ ಟಚ್ ಮಾಡಿಲ್ಲ.
ಹೌದೇನು
ನೀ ಯಾವಾಗ ನನಗೆ ಟಚ್ ಮಾಡಿದಿ, ನನಗೊಂದ್ ನಮೂನಿ ಮೈಯಾಗ ಹುರುಕ್ ಹತ್ತದಂಗ ಆಗ್ಬಿಟ್ಟೆ ಹುಡುಗಿ.
ಮಾಮ? ಹುರುಕ್ ಹತ್ತಿದ್ರ ದವಾಖಾನಿಗೆ ಹೋಗ, ಸರಿ ಆಗುತ್ತದಲ್ಲ.
ಥೋ ಹುಚ್ಚಿ, ಇದು ದವಾಖಾನೆಗೆ ತೋರ್ಸಿದ್ರ ಕಮ್ಮಾಗ ಹುರುಕಲ್ಲ. ನೀನ ಮಾಡ ಧೈರ್ಯ ಮಾಡ್ಬೇಕಿದಕ್ಕ. ನೀ ಒಂದ್ ಜರ ನಂದು ಹಿಡ್ಕೊಂಡೆ ಅಂದ್ರ ಎಲ್ಲ ಕಮ್ಮಾಗ್ಬಿಡ್ತದ ನೋಡು.
ಏ ಯಾಕ ಹುಡುಗ ಮೈಯಾಗ ಹ್ಯಾಂಗೈತಿ, ಯಾಕ ಜಲಮದ ಭೀಮಾಪನೆ ಐತಿ, ನಂದು ಊರ ಹೆಚ್ಚಿಗೆ ಮಾತು ಬೇಡ, ಮೊದಲ ತಲೆ ಕೆಟ್ಟೈತಿ ಹಂಗನ ಬೇಡ, ಇಟ್ಟಿಟ್ಟ ಉದ್ದ ಮೀಸಲ ಪೂರ್ತಿ ಹಿಡ್ಸಕ್ಕಾಗಲ್ಲೇನೋ ನಿನಗ? ಒಮ್ಮೆರ ನಕ್ ಬಿಡಪ್ಪ, ಎಂದೆರ ನಕ್ ಬಿಡಪ್ಪ, ಇಲ್ಲ ತ್ರಾಸ ಆಗ್ತೈತಿ, ಜೀವಕ ತ್ರಾಸ ಆಗ್ತೈತಿ, ತ್ರಾಸ ಆಗ್ತೈತಿ, ಜೀವಕ ತ್ರಾಸ ಆಗ್ತೈತಿ.
ತ್ರಾಸಾಕತೈತಿ, ತ್ರಾಸೋಗಾಕತೈತಿ.
ಏ ಏನದ ನಿನ್ ಹಿಡ್ಕೊಳ್ಳೋದು?
ಏನಿಲ್ಲ ಹುಡುಗಿ, ಮತ್ತೇನ್ ಹಿಡ್ಕೋಬೇಕಂತಿ? ಇದೊಂದ್ ಸ್ವಲ್ಪ ಕೈಯಾಗ ಸಾಮಾನ್ ವಾಜ್ಜಿಗೆ ಒತ್ತಟ್ಟು ಹರಿದದ ನೋಡು, ಅದಕ್ಕ ಸ್ವಲ್ಪ ಇದು ಹಿಡ್ಕೋ. ಅದಕ್ಕ ನನ್ನ ಭಾರ ಕಮ್ಮಿ ಮಾಡ್ದಂದ್ರ ಎಲ್ಲ ಒಳ್ಳೇದಾಕತ್ತ ಅಂತ ಅಂದಿದ್ದ ಶಿವಲೀಲಾ. ನಿನಗ್ ನೋಡ ನನಗೊಂದ್ ನಮೂನೆ ಆಗಕತ್ತೈತ.
ಹೆಂಗಾಗಕತ್ತೈತಿ?
ನೀ ಏನ್ ಆಗಡದ್ ಬಂದಾಡ್ದು ಹಿಂಗೊಮ್ ಹಿಂಗಮ್ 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 ನಡ್ಸಿಯಲ್ಲ, ನನಗೂ ಇಟ್ಟು ಹಿಡಿದ ತಳಗ ಹಿಂಗಮ್ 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 ಆಗಕತ್ತೈತೆ ಶಿವಲೀಲಾ.
ಅಲ್ಲ, ನಿನಗ ನೋಡ್ರಿ ಹೆಂಗಾಗಕತ್ತೈತಿ ಅಂದಿಲ್ಲ?
ಹಾ,
ಈಗ ನಿನಗ್ ನೋಡಿದ್ರ ನನಗ್ ಹೆಂಗಾಗಕತ್ತೈತಿ ಗೊತ್ತಿಲ್ಲ?
ಹೆಂಗಾಗಕತ್ತೈತಿ ಹೇಳಲ್ಲ.
ನಿನಗ್ ಹಿಡ್ಕೊಂಡು ಝಾಡ್ಸಿ ಒದಿಯೋಂಗಾಗಕತ್ತೈತಿ.
ಹಾ, ಅವಾಸ್ ಒದಿಬೇಡ, ಇನ್ನೊಂದ್ ಥೋಡೆ ದಿನ ಹಿಂಡಮಂತ ನೋಡ್ ಶಿವಲೀಲಾ. ಒದಿಯೋದೈತಿ ನಿನಗ, ನೀನ್ ನನಗ್ ಒದಿ ಒಪ್ತೀನಿ, ಬರೋಬ್ಬರಿ ಮಾತೈತಿ. ಸಪೋಸ್ ನಡೆಯೋದೆ ಒಬ್ರಿಗೊಬ್ರು ಕಾಲ ಹತ್ತೋದು ಗಂಡ ಹೆಂಡತಿ ಆಡ್ಬೇಕು ಮುಂದ ನೋಡ್.
ಹಾ, ಗಂಡ ಹೆಂಡತಿ ನೋಡು ಬರೋದ್ರ ಈಗ ಫಸ್ಟ್ ಸೀನ್ ಬಂದಿ ನೋಡಿ ಮಾರೇ. ಗಂಡ ಹೆಂಡತಿ ಅನ್ನಕ್ ಹೋಗ್ಬೇಡಿ, ನಾ ಲವ್ವರ್ನು ಒಪ್ಪ ಗೊತ್ತೀನಿ.
ಈ ಎಲ್ಲ ನೀ ಇನ್ನ 3G 2G 5G ಬಂದ, ಈಗ ಜಪಾನ್ದಾಗ 7G ನಡ್ದೈತಿ ಎಲ್ಲ.
ಆಯಾಯ ಮಾಮ, ನೀ ಇದ್ರ ಮ್ಯಾಗ 2G ನಾ ಇಲ್ಲ 5G ಇದ್ದೀನಿ, ಸುಮ್ಮಿರು.
ನಿನ್ನ ಜನರೇಷನ್ ಹಿಂದೆ ಉಳ್ದಿದಿ, 7G ನಡೆದ.
ನಿನಗೇನು ಗೊತ್ತೈತಿ? ತುದಲಿ ಹುಡುಗಿ ಹಗುರ ತಿಳ್ಕೊಬೇಡ.
ಹಲೋ, ನೀ ಇನ್ನ ಫಿಸಿಕಲ್ ಸಿಮ್ನಾಗ ಇದ್ದಿ, ಈ ಸಿಮ್ನಾಗ ಅಪ್ಡೇಟ್ ಆಗಿಲ್ಲ, ತಲೆಗದು ಇಟ್ಕೋ.
ಅದನ್ನ ಮಾಮ, ನನಗೈತಿ ನಿನಗೈತಿ ನನಗೈತಿ ನಿನಗೈತಿ, ಅದು ಬೆಳಕು ಹರಿತ ನೋಡ ಬಿಡು ನಾ.
ಆ ಈ ಸಿಮ್ ನಾನು ಮಿಕ್ಕಿದ ಮಗನೇ ಇದ್ದೀನಿ, ಹಿಂದೆ ಜಡೆಯವ್ರ ಅದಾರ ನನಗ, ಅದಕ್ಕೆ ತಾಳಕತ್ತೀನಿ, ತಲೆಗ ಅದು ಇಟ್ಕೋ. ನಾನು ಎಟ್ಟೆಲ್ಲಿ ಗದ್ದಲ್ ನೀರು ಕುಡ್ದು ಬಂದವನೇ ಇದ್ದೀನಿ.
ಆತ.
ನೀ ದಿನ ವರ್ಷನಾಗ ಸಿಕ್ಕಂಗ್ ಕುಡಿತಿ, ನಾ ಒಂದ್ ವರ್ಷನಾಗ ಒಮ್ಮೆ ಕುಡಿಯಲಕ್ಕ ಗಂಟಲ್ ಮಠ ಕುಡ್ದಿರ್ತೀನಿ ನಾ, ತಲೆಯಾಗಿಟ್ಟುಕೋ.
ಅಯ್ಯ, ನಾ ಏನ್ ಕುಡಿತೀನಿ ಅಂದ್ರ ಮಾಮ? ನಾ ಇಲ್ಲಪ್ಪ, ನಾ ಎಷ್ಟು ಇಲ್ಲಿ ಕೇಳ, ನಾ ಬರೀ ಸ್ಟಿಂಗ್ನು ಮುಟ್ಟಂಗಿಲ್ಲ.
ಹ್ಮ್ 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 ಸ್ಟಿಂಗ ನಿಮಗ್ ಸ್ಟಿಂಗ್ ಹೆಂಗ್ ಹೋಗ್ತಾವ ಹೇಳು?
ಅದನ್ನ ನೋಡಿದೆ ನೀನು?
ನಿಮ್ಗೆ ಏನಿದ್ರು ವೈಟ್ ಮಿರ್ಚಿನ ಹೋಗ್ತಾವ, ಇವೆಲ್ಲ ನಿಮ್ಗೆ ನಡೆಯಂಗಿಲ್ಲ.
ಹಾ, ಆತ ಆತ, ಜಾಸ್ತಿ ಬೇಡ, ಅವ್ರು ಹೊರಗೆ ಬಂದ್ಬಿಡ್ತಾರ. ಇಲ್ಲ ಹಂಗಾರ ಮಾಮ, ಇದ ಹುರುಪ್ನ್ಯಾಗ ಚಾರ್ಸ
ಒಂದು ಜಾಸ್ತಿ ಜಾಸ್ತಿ.
ಚಾರ್ಸ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಮಾಮ, ಬೆಳಕ್ ಹಾರತನ ಇರ್ತೀನಿ, ಆರ ಹಾರತನ ಎಟ್ಟ ಬೇಕಟ್ಟ ಮಾತಾಡ.
ಬೆಳತನ ಇತ್ತಂದ್ರೆ ನಿನ್ನ ಕಡಿತನ ಬಿಡಲ್ಲ.
ಆ ಬಿಡ್ಬೇಡ ಮಾಮ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೆ. ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳತಿ? ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಏನು?
ಏನವ ಮಗಳ ಶಿವಲೀಲ, ದಾರಿ ಬಿಟ್ಟುಕೊಂಡೆ ಮನೆಗೆ ಬರ ಬಿಟ್ಟು ಬೆನ್ನ ಹತ್ತಿ ಓಡಾಕತ್ತಿ. ಖಬರ್ ಐತಲ್ಲ ಮನೆಗೆ ಹೋಗೋದು ಬಿಟ್ಟಲ್ಲ ಬಾಯಿ ಮೇಲೆ ನಡಿ.
ಅಲ್ಲ ಯಪ್ಪ, ನಾನು ದೌಡ್ ಬರ್ಬೇಕಂತ ಮಾಡಿದ್ನೆ. ಇವ ಅದಾನಲ್ಲ ಇವ, ಇಲ್ಲಿ ನೋಡಿ ಇವನು, ಅವ ನನ್ನ ತರ್ಬಿಸಿ ಮಾತಾಡ್ಸಿದ, ಅದಕ್ಕೆ ಬರುತ್ತಡ.
ಮಾವ ಯಾಕೋ ಮಗನ ಸುಮ್ ಹೋಗ ಪೋರಿಗೆ ದಾರಿ ತರ್ಬಿಸಿ ಆಕಿ ಕೂಡ ಮಾತಾಡೋದು ಅಂತದೇನು ಕೆಲಸ ಐತಪ್ಪ ನಿಂದಿಲಿ?
ನಿಮ್ಮ ಮಗಳನ್ನ ತರ್ಬಿಸಿ ನಾ ಯಾಕೆ ಮಾತಾಡ್ಸಲ್ರಿ? ಅಕಿನೇ ತರ್ಬಿಸಿ ಮಾತಾಡ್ಸ್ಯಾಳ್ರಿ ಮಾವ.
ಕೇಳಿದ್ರೇನು?
ಮಾವ ಮಾವ ಯಾರದೇ ನಿನ್ನ ಮಾವ?
ಹಾ? ನಾ ಈ ನಿಮ್ ಫಿಗರ್ನ ಮದ್ವಿ ಮಾಡ್ಕೋಬೇಕಂದಿನ್ರಿ ಮಾವ.
ನನ್ನ ಮಗಳನ್ನ ಮದುವೆ ಆಗ್ತಿ?
ಹಾ ಹಾ.
ಮೊದಲು ನಿನ್ನ ಮಗನ ಸುಮ್ಮನೆ ಹೊರ್ಸ್ಕೋ.
ಏನೋ ಬಂದಿಲ್ರಿ.
ಮದುವೆ ಆಗ್ತಾನಂತ ನನ್ನ ಮಗಳನ್ನ ದೊಡ್ಡ ಶ್ರೀಮಂತರ ಮಂತ ನೋಡಿ ಕುಡ್ಬೇಕಂತ ಮಾಡೀನಿ. ನಿಂತ ನನ್ಗೆ ಯಾರು ಕೊಡ್ತಾರ ಮಗನ? ನಡಿ
ಯಪ್ಪ, ಏ ಯಪ್ಪ, ಪಪ್ಪ ಪಪ್ಪ ಡ್ಯಾಡಿ.
ಹೊಡಿಬೇಕಲ್ಲ ಮಗನಿಗೆ.
ಸುಮ್ಮನಿರ, ಯಾಕೆ ಅಜ್ಜ ಹಾಕಾಕತ್ತೆ ನಿಮ್ಮ ಅವನ?
ಹಾ
ನಮ್ಮಪ್ಪ ಈಗ ಅಂಕಲ್ ಆಗ್ಯಾನ, ಅಜ್ಜ ಪಿಜ್ಜ ಅನ್ನಕ್ ಹೋಗ್ಬೇಡ ನೀನ. ನಿನ್ನ ಮೊಮ್ಮಗ ಕಣ್ಣು ಬೆಳ್ಯಾಕ ಅಜ್ಜ. ಸುಮ್ಮನೆ ಏನೇನ್ ಹಾಕ್ತಾರೋ ಮಾಸ್ತರ್, ಸುಮ್ಮಿರು. ಎಂಟ್ರ ಹತ್ತಿರ ಬೀಳಕತ್ತೀನಿ ಮಾಸ್ತರ್ ಅಂತೀನಿ. ಅಲ್ಲ ಯಪ್ಪ, ಅವ ಅದನಲ್ಲವ, ಅವ ನನ್ ನೋಡಿ ಹುಬ್ಬರಿಸಿದ ಯಪ್ಪ.
ಕಾಗದ ತಗೊಂಡು ಹೊಡಿಬೇಕಲ್ಲ ಮಾರಿ ಕೆತ್ತ ಮಗನಿಗೆ.
ಅಯ್ಯ, ಏ ಯಪ್ಪ, ನಾನು ಬಿಡ್ಲಿಲ್ಲ. ಅವ ಹುಬ್ಬ ಹರಿಸಿದ್ರಿ, ನಾ ಅವ್ನ್ ನೋಡಿ ಎದಿ ಹಾರಿಸ್ಬಿಟ್ಟ.
ಕಬರಿಗೆಲ್ಲ ಮಗಳು ಹುಟ್ಟಿದ ನಿನ್ನ ಅವನ ಮಾರಿ ಕೆತ್ತ ಮಾರಿ ಕೆತ್ತ ಚಪ್ಪಲಿ ಹೊಡೆದ ಮಗನಿಗೆ ಬರೋಬ್ಬರಿ ಆತಿತ್ತು. ಎಷ್ಟು ಚಂದ ಹೇಳಕತ್ತೀರಿ. ಒಬ್ಬಕ್ಕೆ ಮಗಳಂತ ಸಲಿಗೆದಿಂದ, ಒಬ್ಬಕ್ಕೆ ಮಗಳಂತ ಸಲಿಗೆ ಕೊಟ್ಟು ಸಾಲಿ ಕಲಿಸಿದ್ರ ನೀನ್ ಅವನ ಸಂಧಿ ಸಂಧಿ ತಿರುಗಾಡ ಹಂದಿ ಮರಿಗೆ ನಡಿ.
ಗೊತ್ತಾಗಲಿಲ್ಲಪ್ಪ, ಇನ್ನು ಸಣ್ಣ ಹಾಕಿದೀನಿ. ಎಲ್ಲ ಹೇಳು. ಆಯ್ತಾಯ್ತು, ಹೋಗೋಣ ಯಪ್ಪ. ಹೋಗು ಬರೋ ಮುಂದೆ ನನ್ನ ಇನ್ಸ್ಟಾಗ್ರಾಮ್ ಐಡಿ ಕೊಟ್ಟು ಹೋಗ್ತೀನಿ. ಖಡಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಬಾರ್ದು, ಲವ್ ಮಾಡಿದ್ರು ಮಕ್ಳು ಆಗಬಾರ್ದು, ಹಂಗ ಲವ್ ಮಾಡ್ಬೇಕಪ್ಪ. ಇನ್ನೊಂದು ಮಾಮಗಳ ಅಂಬಿಕಾ ದುದನಿ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಿ.
ಹಾ, ನಿಂತು ಹೊಯ್ಕೊಳ್ಳಿ ನಡಿಯ.
ಅಯ್ಯ, ನಿಂದು ಹೇಳ ಇನ್ಸ್ಟಾಗ್ರಾಮ್ ಐಡಿ. ಮತ್ತ ನಿಂದ ಇನ್ಸ್ಟಾಗ್ರಾಮ್ ಐಡಿ ಇಲ್ಲೇನು?
ಏ, ನಾ ನೋಡಿಲ್ಲ, ನಮ್ಮ ಕಾಲ್ದಾಗ ಇದ್ದಿತ್ತಿಲ್ಲ.
ಅಯ್ಯ, ಈಗ ನಿನ್ನ ಮಗಳ ಕಾಲಕ್ಕೆ ಬಂತಲ್ಲ, ಯೂಸ್ ಮಾಡು.
ನನಗೇನು ಗೊತ್ತಾಗದ ಯವ್ವ ಈ ಇನ್ಸ್ಟಾಗ್ರಾಮ್.
ಯಾಕೆ ಮುದುಕಿ ಮಲ್ಲ ಮುದುಕಿ ಅದಾಳಲ್ಲ. ಯಪ್ಪ, ಹೋಗುನ್ ಬಾ, ಜಾಸ್ತಿ ಆಯ್ತು. ಇಲ್ಲಿ ಬಾ, ಹೋಗುನಂತ. ಅಪ್ಪ ಅಪ್ಪ, ನಂಗೆ ನೀನು ಬೇಕಪ್ಪ. ಅಪ್ಪ ಅಪ್ಪ, ನನ್ನ ನೀನು ಯಾಕೆ ಬೈತಪ್ಪ?
ಮಗಳೇ ಮಗಳೇ ನನಗೆ ನೀನು ಬೇಕಮ್ಮ, ಮಗಳೇ ಮಗಳೇ.
ಹೇಳ್ತಾವಪ್ಪ.
ಮಗಳ ಮಗಳ ಮಗಳ, ನನಗ ಮಮ್ಮಿ ಬೇಕವ್ವ.
ಯವ್ವ, ಎಟ್ರ ನಾಚಿಗೆಟ್ಟಿ ಅಕ್ಕಿನ. ಇಲ್ಲಿ ಹರಿಯಾದ ಮಗಳು ಬಿದ್ದಾಳ, ಮದಿ ಮಾಡಕ್ಕಿನ ಮುದುಕ.
ಯವ್ವ, ನೀ ಹೋದ ಬಳಕ ನಾ ಏನು ಗೆಣಸ್ತಿದ್ಯಾ?
ಎಲ್ಲ ದೇವ ನಮ್ಮವ್ವ.
ವಜ್ರದಂತ ನಮ್ಮ.